Hi, hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದನ್ನ ನಾನು ಶೇರ್ ಮಾಡೋಕ್ಕೆ ಮೇಯ್ನ್ ರೀಸನ್ ಬಂದುಬಿಟ್ಟು, ಸೊ ಆ್ಯಸ್ ಎ ಲೇಡೀಸ್ ಆಗಿ ನಮಗೆ ಮೋಟಿವೇಶನ್ ಅನ್ನೋದು ಸ್ವಲ್ಪ ಯಾವಾಗಲೂ ಅವಶ್ಯಕತೆ ಇದ್ದೇ ಇರುತ್ತೆ. ಬೇರೆಯವ್ರಿಗೆ ಕೇರ್ ಮಾಡೋ ನಮಗೆ ಕೆಲವೊಂದು ಸಲ ನಮ್ಮ ಸೆಲ್ಫ್ ಕೇರ್ ಆಗ್ಬೋದು ಅಥವಾ ಪರ್ಸ್ನಲ್ ಕೇರ್ ಅಥವಾ ಮೆಂಟಲ್ ಹೆಲ್ತ್ನ ಕೇರ್ ಮಾಡೋಕ್ಕೆ ತುಂಬಾ ಟೈಮ್ ಇರಲ್ವೇ ಇಲ್ಲಪ್ಪ ಅಂತ ಹೇಳಿ ನಮಗೆ ನಾವು ತುಂಬಾ ಹಾರ್ಮ್ ಮಾಡ್ಕೊಳ್ತಾ ಇರ್ತೀವಿ. ಅದಕ್ಕೋಸ್ಕರ ಇವತ್ತು ನಾವು ಕಾಮನ್ ಆಗಿ ಮಾಡುವಂತಹ ಮಿಸ್ಟೇಕ್ಸ್ ಬಗ್ಗೆ ಸ್ವಲ್ಪ ಇವತ್ತು ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋ ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. Ladies common mistakes in life. ಮೊದಲನೇದಾಗಿ ಬರೋದಾದ್ರೆ ನೆಗ್ಲೆಕ್ಟ್ ಸೆಲ್ಫ್ ಕೇರ್. ಸೊ ಇದಂತೂ ಸ್ನೇಹಿತರೆ ಖಂಡಿತ ಎಲ್ಲರಿಗೂ ಹೇಳಿ ಮಾಡಿಸಿದಂತಹ ಒಂದು ಟಿಪ್ ಅಂತಲೇ ಹೇಳ್ಬೋದು ಅಲ್ವಾ? ಹೌದು. ಸೊ ನಾವು ನಮ್ಮ ಗಂಡನ ಬಗ್ಗೆ ಕೇರ್ ಮಾಡ್ತೀವಿ, ಅತ್ತೆ ಮಾವನ ಬಗ್ಗೆ ಕೇರ್ ಮಾಡ್ತೀವಿ, ಮಕ್ಳ ಬಗ್ಗೆ ಕೇರ್ ಮಾಡ್ತೀವಿ, ಹಾಗೆ ಫ್ಯಾಮಿಲಿಲಿ ಯಾರಿದಾರೋ ಒಬ್ರನ್ನು ಬಿಡದೆ ಬೇರೆಯವ್ರ ಬಗ್ಗೆ ಕೇರ್ ಮಾಡ್ತಾ ಇರ್ತೀವಿ. ಹಾಗೆ ಇನ್ನೊಬ್ರಿಗೂ ಸಜೆಷನ್ ಕೂಡ ಕೊಡ್ತೀವಿ. ನಾವು ಎಷ್ಟು ಬುದ್ಧಿವಂತರಿರ್ತೀವಿ ಅಂದರೆ ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೊಳ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಟ್ ಬೇರೆಯವ್ರಿಗೆ ಮಾತ್ರ ಚೆನ್ನಾಗಿ ಉಪದೇಶ ಕೊಡ್ತಾ ಇರ್ತೀವಿ. ಏಯ್, ನೀನು ಯಾಕೆ ನಿನ್ನ ಬಗ್ಗೆ ನೀಟಾಗಿ ಕೇರ್ ಮಾಡ್ಕೊಳ್ತಲ್ಲ, ಯಾಕೆ ಹೆಲ್ತ್ನ ನೆಗ್ಲೆಕ್ಟ್ ಮಾಡ್ತಾ ಇದೀಯಾ, ಕೇರ್ ಮಾಡು, ಹಾಗೆ ಹೀಗೆ ಅಂತ ಉಪದೇಶ ಕೊಡ್ತೀವಿ. ಬಟ್ ನಮ್ಮ ಒಂದು ಕೇರ್ ಅಂತ ಬಂದಾಗ, ನಮ್ಮ ಸೆಲ್ಫ್ ಕೇರ್ ಅಂತ ಹೇಳಿ ಬಂದಾಗ ಇದು ಯಾವ ಪಾಯಿಂಟ್ ಕೂಡ ನಮಗೆ ನೆನಪೇ ಆಗಲ್ಲ ಅಲ್ವಾ? ಸೊ ಇದೇ ಒಂದು ರಿಯಾಲಿಟಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ದಯವಿಟ್ಟು ಸೆಲ್ಫ್ ಕೇರ್, ನಾನೇನು ಇದಕ್ಕೆ ನೀವು ಡೈಲಿ 1 ಅವರ್ ನಿಮ್ಮ ಸೆಲ್ಫ್ ಕೇರ್ಗೆ ಮಾಡ್ಕೊಳ್ಳಿ. ಸೆಲ್ಫ್ ಕೇರ್ ಅಂದ ತಕ್ಷಣ ತುಂಬ ಜನ ಇನ್ನೊಂದು ಅನ್ಕೊಳ್ಳೋದೇನೆಂದರೆ ಬರೀ skin care, makeup, hair care ಈ ಥರ ಅಂತ. ದಯವಿಟ್ಟು ಆ ಥರ ಅನ್ಕೋಬೇಡಿ. ಸೆಲ್ಫ್ ಕೇರ್ ಅಂತ ಬಂದಾಗ ಫಿಸಿಕಲ್ ಹೆಲ್ತ್, ಮೆಂಟಲ್ ಹೆಲ್ತ್ ಎರಡೂ ಕೂಡ ಇಲ್ಲಿ ಮುಖ್ಯ ಆಗುತ್ತೆ, ಓಕೆನಾ? ಫಿಸಿಕಲ್ ಹೆಲ್ತಲ್ಲಿ ಏನು, ಅಟ್ಲೀಸ್ಟ್ ನಿಮಗೆ ಆಯ್ತಪ್ಪ, ನೀವು ಹೌಸ್ ವೈಫೇ ಆಗ್ಬೋದು, ವರ್ಕಿಂಗ್ ವುಮೆನೇ ಆಗ್ಬೋದು, ಸರಿನಾ? ಯಾರಿಗೆ ಆದರೂ ಕೂಡ ಬೆಳಗ್ಗೆ ಸಂಜೆ at least 1 an hour extra time ಅಂತ ಸಿಕ್ಕೇ ಸಿಗುತ್ತೆ. ಆ ಒಂದು ಸ್ವಲ್ಪ ಟೈಮಲ್ಲಿ, ಓಕೆನಾ? ಸೊ ಅಟ್ಲೀಸ್ಟ್ ತುಂಬ ಹೊತ್ತು ಬೇಡ, ಒಂದು 15 ಮಿನಿಟ್ಸ್, 15 ಮಿನಿಟ್ಸ್ ಕೂಡ ನಿಮ್ಮ ಕೈಲಿ ಆಗಲ್ವಾ ಹೇಳಿ? ಖಂಡಿತ ಹಾಗೆ ಆಗುತ್ತೆ. 15 ಮಿನಿಟ್ಸು ಅಟ್ಲೀಸ್ಟ್ ಒಂದು ವಾಕ್ ಹೋಗಿ ಬನ್ನಿ, ಸರಿನಾ? ಸೊ ಹಾಗೆಯೇ ಒಂದು ಕಾಫಿ ಕುಡಿತಾ ಒಂದು 5 ನಿಮಿಷ ಟೈಮ್ನ ನಿಮಗೋಸ್ಕರ ಹೊರಗಡೆ ಆರಾಮಾಗಿ ಗಾಳಿಲಿ ನಿಂತ್ಕೊಂಡು ಟೀ ಕುಡಿತಾ ಸ್ವಲ್ಪ ಸಮಯನ ನಿಮಗೋಸ್ಕರ ನೀವು ತಗೊಳ್ಳಿ. ಸೊ ಇದೆಲ್ಲ ಬಂದು ಸೆಲ್ಫ್ ಕೇರಲ್ಲೇ ಬರುತ್ತೆ. ನಾ ಸ್ಕಿನ್ ಕೇರ್, ಹೇರ್ ಕೇರ್ ಮಾಮೂಲಿ ಎಲ್ಲರೂ ಮಾಡೇ ಮಾಡ್ತೀರಾ, ತಪ್ಪು ಅಂತಲ್ಲ. ಬಟ್ ಸೆಲ್ಫ್ ಕೇರ್ ಅಂತ ಬಂದಾಗ ನಿಮ್ಮ ಪರ್ಸ್ನಲ್ ಗ್ರೋತ್ಗೋಸ್ಕರ ಅಥವಾ ನಿಮ್ಮ ಒಂದು ಮೈಂಡ್ ಸೆಟ್ಗೋಸ್ಕರ ಅದು ಸ್ವಲ್ಪ ಟೈಮ್ನ ತಗೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬರೋದಾದ್ರೆ ಬಿ ಪ್ರೆಸೆಂಟಬಲ್. ಹೌದು. ಸೊ ಎಸ್ಪೆಷಲಿ ಯಾರೆಲ್ಲ ಹೌಸ್ ವೈಫ್ ಇರ್ತಾರೆ, ಎಲ್ಲರೂ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ, ಬಟ್ ಕೆಲವೊಬ್ರು ಏನಪ್ಪ ಅಂತಂದರೆ ಪ್ರೆಸೆಂಟಬಲ್ ಆಗಿರೋದಿಲ್ಲ. ಪ್ರೆಸೆಂಟಬಲ್ ಆಗಿರಿ ಅಂದ ತಕ್ಷಣ ಯಾವಾಗಲೂ ಹೊಸ ಸೀರೆ ಹಾಕೊಂಡು ಅಥವಾ ಹೊಸ ಡ್ರೆಸ್ ಹಾಕೊಂಡು ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿರಿ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಬಟ್ ಏನಂದರೆ ನಿಮಗೆ ಕಂಫರ್ಟಬಲ್ ಆಗಿರುವಂತಹ ಡ್ರೆಸ್ನ ವೇರ್ ಮಾಡಿ, ಟೈಮಿಗೆ ಸರಿಯಾಗಿ ಸ್ಕಿನ್ ಕೇರ್ ಇರಬಹುದು ಅಥವಾ ಟೈಮಿಗೆ ಸರಿಯಾಗಿ ರೆಡಿ ಆಗೋದಿರ್ಬೋದು. ಕೆಲವೊಬ್ರನ್ನಂತೂ ನೋಡ್ತೀನಿ, ಮನೇಲಿ ಇರ್ತೀವಿ ಅಂತೇಳಿ ಹಾಕಿದ ನೈಟಿನೇ ಹಾಕೊಂಡಿರ್ತೀರಾ.
ಅಥವಾ ಒಂದಿನ ಎರಡು ದಿನ ಅಥವಾ ನೀಟಾಗಿ ತಲೆ ಬಚ್ಕೊಂಡಿರೋದಿಲ್ಲ, ಅಯ್ಯೋ ಬಿಡು ನಾವು ಮನೇಲಿ ತಾನೇ ಇರ್ತೀನಿ, ಇವತ್ತೆಲ್ಲೂ ಹೋಗಲ್ಲ ಹೆಂಗಂದ್ರು ಅಂತ ಹೇಳಿ ಹೇಗಂದರೆ ಹಾಗಿರೋದು. ಸೊ ಈ ಥರ ಮಾಡೋದ್ಕಿಂತ ನಿಮಗೆ ಕಂಫರ್ಟಬಲ್ ಇರುವಂತಹ ಒಂದು ಡ್ರೆಸ್ನ ಚೆನ್ನಾಗಿ ವೇರ್ ಮಾಡಿ ಡೈಲಿ, ಹಾಗೆಯೇ ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ, ಓಕೆನಾ? ರೆಡಿ ಆಗೋದೇನು ಖಂಡಿತ ತಪ್ಪಲ್ಲ, ಅಥವಾ ನೀವೇನೋ ಒಂದು ಕೆಟ್ಟ ಕೆಲಸ ಮಾಡ್ತಾ ಇಲ್ಲ. ಆ ಥರ ಇದ್ದಾಗ ಬೇರೆಯವ್ರು ನಿಮ್ಮನ್ನು ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನಿಮಗೆ ನೀವು ಸ್ವಲ್ಪ ಸ್ವಲ್ಪ ಆದ್ರೂ ಆ್ಯಕ್ಟಿವ್ ಆಗಿ ಇರ್ತೀರ ಆ ಥರ ಇದ್ದಾಗ, ಓಕೆನಾ? ಇನ್ನು ನೆಕ್ಸ್ಟ್ ಒನ್ ಬಂದು time waste for unwanted things ಅಂತ ಹೇಳಿ. ಹೌದು, ಯಾರೋ ಏನೋ ಅಂದರು ಅಥವಾ ಅವ್ರು ಹಂಗೆ ಮಾಡ್ತಿದ್ದಾರೆ, ಇವ್ರು ಹಿಂಗೆ ಮಾಡ್ತಿದ್ದಾರೆ. ಎಸ್ಪೆಷಲಿ ಇವಾಗ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಅಂತೂ ಇವಾಗ ವ್ಲಾಗ್ಸ್ ಅನ್ನೋದು ಎಲ್ಲ ಕಡೆ ಟ್ರೆಂಡಿಂಗಲ್ಲಿದೆ. ಸೊ ಇವಾಗ ಮನೇಲೇ ಕೂತ್ಕೊಂಡು ನಾವು ವ್ಲಾಗ್ ನೋಡುವಾಗ ನಮ್ಮ ಮನೇಲಿ ಯಾರು ಕೂಡ ನಮಗೆ ಈ ಥರ ಒಂದು ಸೋಷಿಯಲ್ ಆ್ಯಕ್ಟಿವಿಟೀಸ್ಗೆ ಲೈಕ್ ರೀಲ್ ಮಾಡೋಕ್ಕಿರಬಹುದು ಅಥವಾ ಮಿನಿ ವ್ಲಾಗ್ ಮಾಡೋಕ್ಕೆ ಈ ಥರ ಯಾರು ಸಪೋರ್ಟ್ ಮಾಡ್ತಾರಲ್ಲ. ಸೊ ಅವರ ಒಂದು ಲೈಫ್ ಸ್ಟೈಲನ್ನು ನೋಡ್ಬಿಟ್ಟು ನಾವು ಅಯ್ಯೋ ನೋಡು ಅವ್ರ ಲೈಫ್ ಅಷ್ಟು ಚೆನ್ನಾಗಿದೆ, ಅವ್ರ ಮನೇಲಿ ಹಂಗಿದೆ, ಅವ್ರ ಮನೆ ಹಿಂಗಿದೆ, ಅವ್ರ ಲೈಫ್ ಹಂಗೆ ಮಾಡ್ತಿದ್ದಾರೆ ಹಿಂಗೆ ಮಾಡ್ತಿದ್ದಾರೆ, ನಾನೇನು ಮಾಡ್ತಾನೆ ಇಲ್ವಲ್ಲ, ಈ ಥರ ಎಲ್ಲ ನಾವು ತುಂಬಾ ಅನ್ವಾಂಟೆಡ್ ಥಿಂಗ್ಸ್ನ ತಲೆಯಲ್ಲಿ ತುಂಬಿಕೊಂಡು ನಮಗೆ ಪ್ರೆಸೆಂಟ್ ಇರುವಂತಹ ಖುಷಿನೂ ಕೂಡ ಹಾಳು ಮಾಡ್ಕೊಳ್ತಾ ಇರ್ತೀವಿ. ಹಾಗಾಗಿ ಅದೆಲ್ಲನೂ ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ, ಓಕೆನಾ? Next neglect organised life. ಸ್ನೇಹಿತರೆ, ನೀವು ಇಲ್ಲಿ ಎಷ್ಟು ನಾನು ಪಾಯಿಂಟ್ಸ್ನ ನಾನು ಹೇಳಿದ್ದೀನಿ ನೋಡಿ, ಇದಕ್ಕಿಂತ ಮುಖ್ಯವಾದ ಪಾಯಿಂಟ್ ಬಂದು ಇದು, ಓಕೆನಾ? ಸೊ ಆರ್ಗನೈಸ್ಡ್ ಲೈಫ್, ಈ ಆರ್ಗನೈಸ್ಡ್ ಲೈಫ್ನ ನೀವು ಅರ್ಥ ಮಾಡಿಕೊಂಡ್ರೆ ಈ ಎಲ್ಲ ಪಾಯಿಂಟು ಕೂಡ ನೀವು ಪಕ್ಕ ಫಾಲೋ ಮಾಡೇ ಮಾಡ್ತೀರಾ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಆರ್ಗನೈಸ್ಡ್ ಲೈಫ್ ಅಂತ ಹೇಳಿ ಬಂದಾಗ ಎಸ್ಪೆಷಲಿ ಹೆಣ್ಮಕ್ಳು ಏನಂದರೆ, ಗಂಡ ಆಫೀಸಿಗೆ ಹೋದ್ರ, ಸೊ ಮಕ್ಕಳು ಸ್ಕೂಲ್ಗೆ ಹೋದ್ರ, ಸೊ ಮುಗೀತು, ಆರಾಮಾಗಿರೋಣ, ಯಾವುದೋ ಟೈಮಿಗೆ ತಿಂಡಿ ತಿನ್ನೋಣ, ಸೊ ಯಾವಾಗಲೋ ಸ್ನಾನ ಮಾಡ್ಕೊಳ್ಳೋಣ, ಯಾವಾಗಲೋ ಮನೆ ಕೆಲಸ ಮಾಡೋಣ, ಅವ್ರು ಸಂಜೆ ಅಲ್ವಾ ಬರೋದು, ಸೊ ಸಂಜೆ ಮಾಡ್ಕೊಳ್ಳೋಣ, ಈ ಥರ. ಅಥವಾ ಹೌಸ್ ವೈಫ್ ಆಗಿದ್ದರೆ ಅಯ್ಯೋ ಇವಾಗ ತಾನೇ ಡ್ಯೂಟಿಯಿಂದ ಬಂದಿದ್ದೀನಪ್ಪ, ಸೊ ನನಗೆ ಸುಸ್ತಾಗಿದೆ ಬಿಡು, ನಿಧಾನಕ್ಕೆ ಮಾಡಿದ್ರಾಯಿತು ಅಂತ ಹೇಳಿ ಹೇಳೋದು. ಸೊ ಈ ಥರ ಮಾಡ್ತಾ ಇರ್ತೀವಿ. ಹಾಗಾಗಿ ದಯವಿಟ್ಟು ಆರ್ಗನೈಸ್ಡ್ ಆಗಿರಿ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಒಂದು ರೂಟೀನ್ ಯಾವ ಥರ ಇರಬೇಕು, ಓಕೆನಾ? ನಾನು ಇಡೀ ದಿನ ಎಲ್ಲ ಕೆಲಸ ಮುಗಿಸ್ಬಿಡಿ ನೀವು ಅಂತ ಹೇಳ್ತಾ ಇಲ್ಲ, ಬಟ್ ಏನು ಮಾಡ್ತೀರಾ ಅದು ರೂಟೀನ್ ನಿಮ್ಮದು ಫಿಕ್ಸ್ಡ್ ಇರಲಿ. ಫಾರ್ ಎಕ್ಸಾಂಪಲ್, ಇವಾಗ ಬೆಳಗ್ಗೆ ಎಷ್ಟು ಗಂಟೆಗೆ ಏಳಬೇಕು ನೀವು, ನೀವು ಆಫೀಸ್ಗೆ ಟೈಮಿಂಗ್ಸ್ ಎಷ್ಟಿರುತ್ತೆ, means for example working women ಆಗಿದ್ದರೆ ಅಥವಾ ಮನೇಲಿರೋದಾದ್ರೆ ಗಂಡ ಇಷ್ಟೊತ್ತಿಗೆ ಆಫೀಸ್ಗೆ ಹೋಗ್ತಾರೆ, ಸೊ ಆ ಟೈಮ್ ಅಷ್ಟರಲ್ಲಿ ನೀವೇನೆಲ್ಲ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು ಅದನ್ನ ಮಾಡ್ಕೊಂಬಿಡಿ. ಸೊ ಅದಾದಮೇಲೆ ನಿಮಗೋಸ್ಕರ ಫ್ರೀ ಟೈಮ್ ತೊಗೊಳ್ಳಿ, ಅದೇನು ತಪ್ಪು ಅಂತಲ್ಲ, ಬಟ್ ಅದು ಫಿಕ್ಸ್ಡ್ ರೂಟೀನ್ ಇರಬೇಕು. ಈಗ ಸಂಜೆ ನೀವು ವರ್ಕಿಂಗ್ ವುಮೆನ್ ಆಗಿದ್ರೆ ಡ್ಯೂಟಿಯಿಂದ ಬರ್ತೀರಾ, ಟಯರ್ಡ್ ಆಗಿರುತ್ತೆ, ಸೊ ಏನೋ ಒಂದು ಕೆಲಸನ ಮಾಡೋಕ್ಕಾಗಲ್ಲ, ಬೇಡ, ಎಕ್ಸ್ಟ್ರಾ ಕೆಲಸ ಇದ್ದರೆ ಬೇಡ, ನೆಗ್ಲೆಕ್ಟ್ ಮಾಡಿ, ಓಕೆನಾ? ಸೊ ಅದನ್ನ ವೀಕೆಂಡಲ್ಲೋ ಅಥವಾ ಆರಾಮಾಗಿದ್ದಾಗ ಯಾವಾಗಲಾದ್ರು ಮಾಡ್ಬೋದು. ಬಟ್ ರೂಟೀನ್ ಕೆಲಸಗಳೇನಿರುತ್ತೆ, ಯಾವ್ಯಾವ ಟೈಮಿಗೆ ಪೂಜೆ ಮಾಡಬೇಕು ಅಥವಾ ಅಡುಗೆ ಮಾಡಬೇಕು ಅಥವಾ ಬೇರೆ ಏನೋ ಒಂದು ಎಕ್ಸ್ಟ್ರಾ ಕೆಲಸ ಇರುತ್ತೆ, ಅದು ಮಾಡಲೇಬೇಕಪ್ಪ, ಇದು ನನ್ನ ರೂಟೀನ್, ಮಾಡಿಲ್ಲ ಅಂದರೆ ನಾನು ಇಡೀ ದಿನದ ರೂಟೀನ್ ಹಾಳಾಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಅದನ್ನು ದಯವಿಟ್ಟು ಮಾಡ್ಕೊಳ್ಳಿ, ಓಕೆನಾ? ಸೊ ಈ ಥರ ಆರ್ಗನೈಸ್ಡಾಗಿ ನಿಮ್ಮ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿ. ನಂತರ ಕಂಪ್ಯಾರಿಸನ್, ನಾನು ಆವಾಗಲೇ ಹೇಳ್ದಾಗೆ ನಿಮ್ಮ ಲೈಫ್ನ ಇನ್ನೊಬ್ಬರ ಜೊತೆ ಯಾವತ್ತೂ ಕಂಪೇರ್ ಮಾಡಬೇಡಿ, ಓಕೆನಾ? ಸೊ ಯಾಕಂದರೆ ಅವ್ರ ಲೈಫಲ್ಲಿ ಏನು ಸ್ಟ್ರಗಲ್ಸ್ ಇದೆ ಅಥವಾ ಅವ್ರಿಗಿಂತ ನಿಮ್ಮ ಲೈಫ್ ಚೆನ್ನಾಗಿರ್ಬೋದು, ಗೊತ್ತಿಲ್ಲ ಅಲ್ವಾ? ಸೊ ಹಾಗಾಗಿ ಆದಷ್ಟು ಕಂಪ್ಯಾರಿಸನ್ನ ಬಿಟ್ಬಿಡಿ. ನಂತರ ಡಿಮೋಟಿವೇಶನ್. ಹೌದು, ಸೊ ಕಂಪ್ಯಾರಿಸನ್ ಎಷ್ಟು ಜಾಸ್ತಿ ಮಾಡ್ತಾ ಹೋಗ್ತೀವೋ ಡಿಮೋಟಿವೇಟ್ ಕೂಡ ಅಷ್ಟೇ ಆಗ್ತಾ ಇರ್ತೀವಿ. ಹಾಗಾಗಿ ನೀವು ಡಿಮೋಟಿವೇಟ್ ಆದರೆ ನಿಮ್ಮನ್ನು ಮೋಟಿವೇಶನ್ ಮಾಡಬೇಕಾಗಿರೋದು ನಿಮ್ಮ ಕೆಲಸನೇ. ಸೊ ಬೇರೆ ಯಾರು ಬಂದು ನಿಮ್ಮನ್ನು ಮೋಟಿವೇಶನ್ ಮಾಡಲ್ಲ, ಮಾಡಿದರೂ ಕೂಡ ಅದು ಟೆಂಪ್ರರಿ ಇರುತ್ತೆ. ಸೊ ಫೈನಲ್ ಆಗಿ ನಿಮ್ಮ ಮೈಂಡ್ಸೆಟ್ಗೆ ಅರ್ಥ ಆಗಬೇಕಾಗಿರೋದು ನಿಮ್ಮ ಒಂದು ಥಿಂಕಿಂಗ್ ಆ್ಯಂಡ್ ಥಾಟ್ಸ್ ಅಷ್ಟೇ. ನೆಕ್ಸ್ಟ್ ಬಂದುಬಿಟ್ಟು ಡಿಸೋಷಿಯಲೈಸೇಷನ್ ಅಂತ ಇಲ್ಲಿ ಅಂದರೆ ಇವಾಗ ಜಾಸ್ತಿ ಜನಗಳ ಹತ್ರ ಇಂಟ್ರಾಕ್ಟ್ ಮಾಡದೇ ಇರೋದು. ಹಂಗಂತ ಹೇಳಿ ಬರೀ ಅವ್ರಿವ್ರ ಬಗ್ಗೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಡಿ, ಅದು ಸೋಷಿಯಲೈಸೇಷನ್ ಆಗಿಬಿಡುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಕೆಲವೊಬ್ಬೊಬ್ರು ಹೇಗಿರ್ತಾರೆ ಅಂದರೆ, ಇವಾಗ ಮನೇಲೇ ಇರ್ತೀವಿ ಅಂತ ಅಂದಾಗ ಅಥವಾ ಡ್ಯೂಟಿಯಿಂದ ಬಂದಿದ್ದೀವಿ, ಟಯರ್ಡ್ ಆಗಿಬಿಟ್ಟಿದೆ ಅಂತ ಅಂದ ತಕ್ಷಣ ಸುತ್ತಮುತ್ತ ಜನಗಳ ಹತ್ರ ಜಾಸ್ತಿ ಕಮ್ಯುನಿಕೇಟ್ ಮಾಡೋಕ್ಕೆ ಹೋಗಲ್ಲ. ಅಯ್ಯೋ ಅಯ್ಯ ನಮಗೆ ಯಾಕೆ ಬೇಕು ಅವ್ರ ವಿಚಾರ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಅದು ಒಂಥರ ಒಳ್ಳೇದೇನೆ, ಬಟ್ ಆದರೆ ಆದಷ್ಟು ಕೂಡ ಸುತ್ತಮುತ್ತ ಜನಗಳ ಹತ್ರ ಕಮ್ಯುನಿಕೇಟ್ ಮಾಡಿ. ಅವಾಗ ಒಂದು ಮೈನ್ ರೀಸನ್ ಏನು ತಪ್ಪುತ್ತೆ ಅಂದರೆ, ಸ್ವಲ್ಪ ನಿಮ್ಮದು ಮೊಬೈಲ್ ಅಡಿಕ್ಷನ್ ಅಥವಾ ಸ್ಕ್ರೀನ್ ಟೈಮ್ ಅಂತ ಏನು ಹೇಳ್ತೀವಿ ಅದು ಸ್ವಲ್ಪ ತಕ್ಕಮಟ್ಟಿಗೆ ದೂರ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಸೋಷಿಯಲೈಸೇಷನ್ ಅಥವಾ ಒಂದು ಕಮ್ಯುನಿಟಿ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಂತರ ಕಾನ್ಸಂಟ್ರೇಟ್ ಆನ್ your passion. ಹೌದು, ಪ್ಯಾಷನ್ನೇ ಬೇರೆ, ಹಾಗೆ ನಾವು ವರ್ಕ್ ಮಾಡುವ ಡ್ಯೂಟಿನೇ ಬೇರೆ. ಕೆಲವೊಬ್ಬರು ಫಿನಾನ್ಷಿಯಲ್ ಥಿಂಗ್ಸ್ಗೋಸ್ಕರ ಇವಾಗ ಕೆಲಸ ಮಾಡ್ತಾ ಇರ್ತಾರೆ, ಬಟ್ ಆದರೆ ಅವರಿಗೆ ಪ್ಯಾಷನ್ ಅಂತಾರೆ. ಫಾರ್ ಎಕ್ಸಾಂಪಲ್ ನನ್ನೇ ತೊಗೊಳ್ಳಿ, ನಾನಿವಾಗ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದೀನಿ, ಬಟ್ ನನಗೆ ಪ್ಯಾಷನ್ ಬಂದು ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅನ್ನೋದು. ಹಾಗಾಗಿ ನಾನಿವಾಗ ಸಿಗುವಂತಹ ಚಿಕ್ಕ ಪುಟ್ಟ ಟೈಮಲ್ಲೇ ಮಿನಿ ವ್ಲಾಗ್ ಮಾಡೋದು, ಎಡಿಟಿಂಗ್ ಮಾಡೋದು, ವಾಯ್ಸ್ ಓವರ್, ತಮ್ನೈಲ್ ಈ ಥರ ಎಲ್ಲ ರಿಸ್ಕ್ ಕೂಡ ತೊಗೊಂಡು ಮಾಡೋಕ್ಕೆ ರೆಡಿ ಇದ್ದೀನಿ. ಹಾಗಾಗಿ ನಿಮ್ಮ ಪ್ಯಾಷನ್ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡದೆ ಅಥವಾ ನಿಮ್ಮ ಪ್ಯಾಷನ್ ಏನು ಅಂತ ಗೊತ್ತಿದ್ರೂ ಕೂಡ ಅದ್ರ ಬಗ್ಗೆ ಜಾಸ್ತಿ ವರ್ಕ್ ಮಾಡದೆ ಬೇರೆ ಯಾವುದೋ ವಿಚಾರಕ್ಕೋಸ್ಕರ ವರ್ಕ್ ಮಾಡಿ ಬೇರೆ ಯಾರೋ ಏನೋ ಅಂತಾರೆ ಅಂತ ಹೇಳಿ ತಲೆ ಕೆಡಿಸ್ಕೊಂಡು ನಿಮ್ಮ ನೆಗೆಟಿವಿಟಿನ ಜಾಸ್ತಿ ಮಾಡಿ ಅಥವಾ ನಾನು ಆ ಕೆಲಸ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತೇಳಿ ರಿಗ್ರೆಟ್ ಮಾಡೋದ್ರ ಬದಲು ನಿಮ್ಗೇನು ಆಗುತ್ತೆ ನಿಮ್ಮ ಕೈಯಲ್ಲಿ ಆ ವಿಚಾರದ ಬಗ್ಗೆ ಯೋಚನೆ ಮಾಡಿ ಅದಕ್ಕೋಸ್ಕರ ಆ್ಯಕ್ಷನ್ಸ್ನ ತಗೊಳ್ಳಿ ಸ್ನೇಹಿತರೆ, ಓಕೆನಾ? ಇದಿಷ್ಟನ್ನು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. I hope ಈ ಒಂದು ಕಂಟೆಂಟ್ ನಿಮ್ಗೆ ಇವತ್ತು ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much.